ಇದ್ದದ್ದು ಇದ್ದಾಗೆ.
ಜಾನುವಾರುಗಳು ತಿನ್ನುವ ಹೊಟ್ಟು ಮೇವಿನ ಬವಣೆ ಒಟ್ಟುವ ಕಾರ್ಯ ಜೋರಾಗಿ ನಡೆಸಿದ್ದಾರೆ ಅನ್ನದಾತರು. ಕೊಪ್ಪಳದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮ ಸೇರಿದಂತೆ ಉತ್ತರ ಕರ್ನಾಟಕದ ರೈತರು ಒಂದು ವರ್ಷದ ಅನ್ನಕ್ಕಾಗಿ ರೈತರು ಪೂರ್ವಜರು ಗಳಿಸಿದ ಹೊಲದಲ್ಲಿ ಹಿಂದಿನ ಸಂಪ್ರದಾಯದಂತೆ ಹಗಲು ಇರುಳು ರಾತ್ರಿಯೆನ್ನದೇ ನಿದ್ದೆಗೆಟ್ಟು ಹಿಂಗಾರು ಹಂಗಾಮಿನಲ್ಲಿ ಹೊಲದಲ್ಲಿ ದುಡಿಯುತ್ತಾ ಇಡೀ ಜೀವನ ಪೂರ್ತಿ ಹೊಲದಲ್ಲಿ ಕಾಲ ಕಳೆಯುತ್ತಾರೆ. ರೈತರು ಬೆಳೆದ ಸಿರಿಧಾನ್ಯಗಳನ್ನು ಹೊಲದಿಂದ ರಾಶಿ ಮಾಡಿ ಮನೆಗೆ ತಂದು ಮನೆಯಲ್ಲಿ ಇರುವ ಪೂರ್ವಜರು ಮಾಡಿರುವ ಕಟ್ಟಡಗಿಯಿಂದ ತಯಾರಿಸಿದ ಗಂಡಚ್ಚಿ ಮೇಲೆ ಚೀಲದ ನಿಟ್ಟನ್ನು ಹಚ್ಚಿ ಸಿರಿಧಾನ್ಯಗಳನ್ನು ಹುಳ ಬರದಂತೆ ಚೀಲದ ನಿಟ್ಟಿಗೆ ವಿಷಪೂರಿತ ಔಷಧಿಗಳನ್ನು ಹಚ್ಚಿ ಸಿರಿಧಾನ್ಯಗಳನ್ನು ಇಡೀ ವರ್ಷ ಪೂರ್ತಿ ತಿನ್ನಲು ಸಿರಿಧಾನ್ಯಗಳು ಕೆಡದಂತೆ ಕಾದಿಟ್ಟು ಕೊಳ್ಳುತ್ತಾರೆ ಅನ್ನದಾತರು. ಕೊನೆಯ ಬಾರಿಗೆ ಹೊಲದಲ್ಲಿ ಕೂಡಿ ಹಾಕಿರುವ ಹೊಟ್ಟು ಮೇವುಗಳನ್ನು ಹೊಲದಿಂದ ಎತ್ತಿನ ಗಾಡಿಯ ಮೂಲಕ ಟ್ರ್ಯಾಕ್ಟರ್ ಮೂಲಕ ಹೇರಿಕೊಂಡು ಊರಿಗೆ ತಂದು ಹಿತ್ತಲ ಜಾಗದಲ್ಲಿ ಹಾಕುತ್ತಾರೆ. ನಂತರ ಹೊಲದಿಂದ ತಂದು ಹಾಕಿರುವ ಹೊಟ್ಟು ಮೇವುಗಳನ್ನು ಒಂದು ವರ್ಷದವರೆಗೆ ಹೊಟ್ಟು ಮೇವು ಕೆಡದಂತೆ ಜಾನುವಾರುಗಳಿಗೆ ತಿನ್ನುವ ಸಲುವಾಗಿ ರೈತರು ಬಣವೆ ಒಟ್ಟುತ್ತಾರೆ. ಈ ಬಣವೆ ಒಟ್ಟಿದ ನಂತರ ಈ ಬಣವೆಗೆ ಆಪು ನೆಲ್ಲುಹುಲ್ಲು ಹೊಚ್ಚುತ್ತಾರೆ. ಮಳೆ ಬಂದರೂ ಸಹ ಈ ಬಣವೆ ನೀರು ಹಿಡಿಯುವುದಿಲ್ಲ. ಮಳೆ ಬಂದರೂ ಸಹ ಹೊಟ್ಟು ಮೇವು ಕೆಡುವುದಿಲ್ಲ ಎಂದು ಈ ಬಣವೆ ಒಟ್ಟಿದ ಗ್ರಾಮದ ರೈತ ಶರಣಪ್ಪ ಚಿತ್ರವಾಗಿ ಇವರು ತಿಳಿಸಿದರು. ಹೌದು, ರೈತರು ಕೊನೆಯ ಬಾರಿಗೆ ಈ ಬಣವೆಯನ್ನು ಒಟ್ಟಿ ಮುಗಿಸಿದ ಮೇಲೆ ತೊಂಬತ್ತು ಪರ್ಸೆಂಟ್ನಷ್ಟು ರೈತರ ಕೆಲಸ ಮುಗಿಯಿತು ಎನ್ನುತ್ತಾರೆ ಗ್ರಾಮದ ರೈತರು. ನಂತರ ಯುಗಾದಿ ಹಬ್ಬದ ಮರುದಿನ ಪಾಡ್ಯ ದಿವಸ ಅರಗುವ ಕುಂಟೆಗೆ ರೈತರು ಪೂಜೆ ಸಲ್ಲಿಸುತ್ತಾರೆ. ಜೊತೆಗೆ ಭೂಮಿ ತಾಯಿಗೆ ಉಡಿ ತುಂಬಿ ಪೂಜೆ ಸಲ್ಲಿಸಿ ಭೂಮಿ ತಾಯಿಗೆ ಹಾಗೂ ಕುಂಟೆಗೆ ನಮಸ್ಕರಿಸಿ ಯುಗಾದಿ ಹಬ್ಬವೇ ರೈತರಿಗೆ ಹೊಸ ವರ್ಷವೆಂದು ದೊಡ್ಡ ರೈತರು ಟ್ರ್ಯಾಕ್ಟರ್ ಇಂದ ಅರಗಿದರೆ ಸಣ್ಣ ರೈತರು ಎತ್ತಿನಿಂದ ಅರಗುವ ಕಾರ್ಯವನ್ನು ಜೋರಾಗಿ ನಡೆಸುತ್ತಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದ್ರಪ್ಪ ರುದ್ರಪ್ಪ ಕೋಳೂರ ಇವರು ತಿಳಿಸಿದರು.
ಕರ್ನಾಟಕದಾಗ ರೈತರು ಇವತ್ತು ಕೊಪ್ಪಳ ಜಿಲ್ಲೆ ಸೇರಿದಂತೆ ಅನೇಕ ಈ ಭಾಗದಾಗ ರೈತರು ಮುಂಗಾರಿ ಏನು ರಾಶಿ ಒಕ್ಕೊಂಡು ರಾಶಿ ಮಾಡಿರ್ತಾರೆ, ಹೊಟ್ಟು ಮೇವು ಅಲ್ಲೇ ಬಿದ್ದಿರ್ತೈತಿ. ಮತ್ತು ಹಿಂಗಾರಿ ಸಂದರ್ಭದೊಳಗೆ ರೈತರು ಮತ್ತು ಅದನ್ನು ರಾಶಿ ಮಾಡಿದ ಮೇಲೆ ಏನು ಮೇವು ಹೊಟ್ಟು ಒಂದು ರೈತರು ಏನೈತಿ ಚಕ್ಡಿಲೆ ಚಕ್ಡಿಲೆ ಒಂದು ಟ್ಯಾಕ್ಟ್ರಲ್ಲೇ ಟ್ಯಾಕ್ಟ್ರಲ್ಲೇ ಹೇರ್ಕೊಂಡು ಅಷ್ಟು ಒಂದು ಟ್ಯಾಕ್ ತಂದು ಹಾಕಿ ಬ ಏನು ಜೇ ರಾಶಿ ಮಾಡಿದ್ವಿ ಏನೈತಿ ಮನ್ಯಾಗ ದವಸ ಧಾನ್ಯ ತೊಗೊಂಡು ಎಲ್ಲ ಒತ್ತಟೆ ಗಡಂಚಿ ಇರ್ತಾವೆ, ಹಿಂದೆ ಕಟ್ಟಿಗೆ ಗಡಂಚಿ ಮಾಡಿರ್ತಾರೆ. ಗಡಂಚಿ ಮ್ಯಾಗ ಹಚ್ಚಿ ಔಷಧ ಹಚ್ಚಿ ಒಂದು ವರ್ಷದ ಬೀಜಕ್ಕೆ ಮತ್ತು ತಿನ್ನಕ್ಕೆ ಒಂದು ವರ್ಷದ ತನಕ ಬೀಜ ಮಾಡ್ಕೊಂತಾರೆ. ಆ ಈ ಮೇವು ತಂದಂಥದ್ದು ಏನೈತಿ ಜಾನುವಾರುಗಳು ಒಂದು ವರ್ಷವರೆಗೆ ಒಂದು ಎಷ್ಟು ಅವ್ರಿಗೆ ರೈತರಿಗೆ ಬೇಕಾಗುತ್ತೆ, ದನಗಳು ಎಷ್ಟು ಇರ್ತಾವೆ ಅಷ್ಟು ಬೇಜಮಿ ಮಾಡ್ಕೊಂಡು ಬಣಿ ಒಟ್ಟಿ ಒಂದು ವರ್ಷದವರೆಗೆ ಅದ ಹೊಟ್ಟೆ ಮೇವು ಅವ್ರಿಗೆ ರೈತರಿಗೆ ಬ ಜೀವನ ಮಾಡೋಕ್ಕೆ. ಅದು ಎಲ್ಲ ಇವತ್ತು ಯಂತ್ರಗಳು ಹೆಚ್ಚಾಗಿ ಇನ್ನೂ ಇವತ್ತು ಜಾನುವಾರುಗಳು ಕಮ್ಮಿ ಆಗಿತ್ತಂತ ಈ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು. ಇವತ್ತು ಇನ್ನೂ ಹೆಚ್ಚು ನಾವು ಯಂತ್ರಗಳನ್ನು ಕಡಿಮೆ ಮಾಡಿ ಇನ್ನೂ ಜಾನುವಾರುಗಳು ಹೆಚ್ಚು ಮಾಡಿದ್ರೆ ಅದೇ ಒಂದು ನಮ್ಗೆ ಭೂಮಿ ಭೂಮಿಗೆ ಒಂದು ಗೊಬ್ಬರ ಆಗುತ್ತೆ ಅಂತ ಅನಿಸಿಕೆ. ಮತ್ತು ಅದು ರೊಕ್ಕನೂ ಉಳಿತೈತಿ, ಲಾಭದಾಯಕನಾಗುತ್ತೆ. ಎತ್ತುಗಳನ್ನು ರಾಜ್ಯದಾಗ ಅದು ಮಾಡಿದ್ರೆ ಇನ್ನೂ ರೈತನ ಬದುಕು ಇನ್ನೂ ಕಟ್ಕೊಳಕ್ಕೆ ಹೆಚ್ಚಿನ ಮಾತಿನಾಗ ಅನುಕೂಲ ಆಗುತ್ತೆ. ಮೇವು ಇರ್ತಾ ಒಟ್ಟಿರ್ತಾ ಇನ್ನು ಅದ್ರ ಜೊತೆಯಲ್ಲಿ ಇವತ್ತು ಆಕಳ ಪಾಕಳ ಜ ಎಮ್ಮೆಗೊಟ್ಟು ಕಟ್ಕೊಂಡ್ರೆ ಇನ್ನೂ ಒಂದು ಹೈನುಗಾರಿಕೆ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ಧನ್ಯವಾದ.
ಈ ಜೋಳ ಎಲ್ಲ ಒಕ್ಕೊಂಡು ಬಣಿ ಒಟ್ಟಕ್ಕೆ ಚಾಲೂ ಮಾಡೀವಿ ರೀ.
ಹ್ಞೂ ಈಗ ಇದಾತಂದ್ರೆ ಮುಗಿತಾನ,
ಹಾಂ, ಬಣಿ ಒಂದು ಒಟ್ಕೊಂಡು ಮುಗೀತು.
ಮತ್ತೆ ಮುಂದೆ ಏನು ಮಾಡ್ತಾರೆ?
ಮುಂದೆ ಹೊಲ ಹರ್ಗೋದು, ಈ ಬಣಿಗೆ ಮುಳ್ಳು ಹಚ್ಚೋದು, ಇದು ಮಾಡಬೇಕು.
ಹ್ಞೂ ಇದು ಏನು ಇದನ್ನ ಬಣ್ಣ ಉಟ್ಕೊಂತಾರಲ್ಲ, ಮುಂದೆ ವರ್ಷಂಗಟ್ಲೆ ಇದ ನಿಮ್ಗೆ?
ಹಾಂ, ಹರ್ಗೋದು, ಬಿತ್ತೋದು, ಗಳೆಲ್ಲ ಗಳೆಲ್ಲ ಕಟ್ಟಿ ಹರ್ಗೋದು, ಬಿತ್ತೋದು.
ತಮ್ಮ ಹೆಸರೇನು?
ನನ್ನ ಹೆಸರು ಶರಣಬಸಪ್ಪ.
ಏನಂದ್ರೆ ಮುಂಗಾರಿ ಎಲ್ಲ ಹೆಸರಿನದೆಲ್ಲ ಮುಗಿದ ಮೇಲೆ ಈ ಹಿಂಗಾರಿ ಎಲ್ಲ ಕಡ್ಲಿ ಎಲ್ಲ ಕಿತ್ತು ಒಟ್ಟು ಮೇವು ಎಲ್ಲ ಅಲ್ಲಲ್ಲೇ ಬಿದ್ದಿರ್ತೈತಿ. ಲಾಸ್ಟ್ನೇಕ ಫೈನಲ್ ರೈತರ ಬಣಿ ಮುಗಿಸಿದ ಮೇಲೆ ಎಲ್ಲ ರೈತರ ಸುಗ್ಗಿ ಮುಗಿದ ಹಾಗೆ. ಇದು ವರ್ಷಾನುಗಟ್ಲೆ ಎತ್ತಿಗೆ ದನಕ್ಕೆ ಮೇವಲಿಕ್ಕೆ ಬೇಕು. ಆನಂತರ ಇದನ್ನೆಲ್ಲ ಮುಗಿದ ಮೇಲೆ ಬಣಿಗೆ ಎಲ್ಲ ಒದಕಿ ಮಾಡಿ ಇದು ಮುಗೀತಂದ್ರೆ ಆಮೇಲೆ ರೈತನ ಸುಗ್ಗಿ ಪೂರ್ ಪೂರ್ಣ ಆಗುತ್ತದೆ.
ಮುಂದೆ ಏನು ಮಾಡ್ತಾರೆ?
ಮುಂದೆ ಏನ್ ಮಾಡೋಕ್ ಮತ್ತೆ ಅರ್ಗೋದು ಬಿತ್ತೋದು ಇದ ಮಳೆ ಇನ್ನು ಅರ್ಗೋದಿನ್ನು.
ಹ್ಞೂ ತಮ್ಮ ಹೆಸರೇನು?
ನಮ್ಮ ಹೆಸರು ವೀರೇಶ್ ಅಂತ.